Hi, hello, namaste. Welcome back to Nice Academy YouTube channel. I am Preethi Ningaraju sir. Yes, KEA previous year question paper ಸರಣಿಗೆ ನಿಮಗೆಲ್ಲರೂ ಕೂಡ ಸ್ವಾಗತ. ಇವತ್ತು PC exam ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ತಗೊಳ್ತಾ ಇದ್ದೀನಿ. ಸೊ ಪಾಲಿಟಿ, economics, GK ರೀತಿ. ಓಕೆ, ಸೊ ಸ್ವಲ್ಪ ಸಡನ್ ಆಗಿ ಕ್ಲಾಸನ್ನು ಶೆಡ್ಯೂಲ್ ಮಾಡಿದೆ, ರೈಟ್? ಕಾರಣಾಂತರಗಳಿಂದ ಕ್ವಿಕ್ ಆಗಿ ಒಂದು 20-25 ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಓಕೆ, ಎಸ್, ಬನ್ನಿ ಹಾಗಾದ್ರೆ ಈ ಒಂದು PC ಸರಣಿಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ನೋಡೋಣ. ಭೌಗೋಳಿಕವಾಗಿ ಅತಿ ಹೆಚ್ಚು ವಿಸ್ತಾರವಾಗಿರ್ತಕ್ಕಂಥ ಭಾರತದ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. Okay, largest state of India by area is Maharashtra, Madhya Pradesh, Uttar Pradesh, Rajasthan ಅಂತಿದೆ. ಸೊ ನಿಮಗೆಲ್ಲ ಗೊತ್ತು, ಜನಸಂಖ್ಯೆಯಲ್ಲಿ ಉತ್ತರ ಪ್ರದೇಶ, ಓಕೆ, ವಿಸ್ತೀರ್ಣದಲ್ಲಿ Rajasthan, right? Rajasthan is the largest state in India. Okay, right. Next, ಭಾರತದಲ್ಲಿ ಹತ್ತಿ ಬೆಳೆಯಲು ಉತ್ತಮವಾದಂಥ ಮಣ್ಣು ಯಾವುದು? Which of the following soil is best for the growing cotton in India ಅಂತಿದೆ. Black soil, red soil, laterite soil, sandy soil. So ನಿಮಗೆಲ್ಲ ಗೊತ್ತು, black soil is good for cotton growing. Okay, red soil groundnut ಇಂಥವಕ್ಕೆಲ್ಲ ತೋಟಗಾರಿಕೆಗೆ. ಲ್ಯಾಟ್ರೈಟ್ ಸಾಯಿಲ್ ನಿಮಗೆ ಪಶ್ಚಿಮ ಘಟ್ಟ ಮತ್ತೆ ಈ ಯಾವುದು ಮಂಗಳೂರು, ಉಡುಪಿ ಆ ಭಾಗದಲ್ಲಿ ಕಂಡು ಬರ್ತದೆ. ಸೊ ಕಾಫಿ, ಟೀಗೆ ಸೂಕ್ತ. ಓಕೆ, ಸ್ಯಾಂಡಿ ಸಾಯಿಲ್, ರೈಟ್, ಮರಳು ಮಿಶ್ರಿತ ಮಣ್ಣು ಅಂತ ಕರೀತಾರೆ, ಹೌದಾ? Right. So black soil is good for cotton. Okay, right. ಇದನ್ನೇ ಬೇರೆ ಬೇರೆ ಕಡೆ ಕೇಳಿದ್ದಾನೆ, ಅಂದ್ರೆ ಯಾವ ಕಡೆ ಎಲ್ಲಿ ಜಾಸ್ತಿ ಕಂಡು ಬರ್ತದೆ, ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥ ಮಣ್ಣಿನ ವಿಧ ಯಾವುದು ಅಂತ ಕೂಡ ಕೇಳಿದಾನೆ. ಸೊ ಇಲ್ಲಿ ಗೊತ್ತಿರಲಿ, ಕೆಂಪು ಮಣ್ಣು, ಕೆಂಪು ಮಣ್ಣು ಹೇರಳವಾಗಿರುವಂಥದ್ದು. Okay, Ranganathittu bird sanctuary is in which district of Karnataka ಅಂತ ಕೇಳಿದಾನೆ. ಸೊ ಈಗ ಅದು ನಿಮ್ಗೆಲ್ಲ ಗೊತ್ತು, ಇದು ರಮ್ಸಾರ್ ಸೈಟ್ ಇದು. ಓಕೆ, ಸೊ ಕರ್ನಾಟಕದಲ್ಲಿ ಪ್ರಥಮವಾಗಿ ಗುರುತಿಸಲ್ಪಟ್ಟ ಒಂದು Ramsar site, right? So wetland ಅಂತ ಏನ್ ಕರಿತಾರಲ್ಲ, ವೆಟ್ಲ್ಯಾಂಡ್, ಜೌಗು ಪ್ರದೇಶ ಅಂತ ಕೂಡ ಕರೀತಾರೆ. ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದಾನೆ. ಮೈಸೂರು, ಮಂಡ್ಯ, ಹಾಸನ, ರಾಮನಗರ ಅಂತಿದೆ. ಎಸ್, ಇದು ಮಂಡ್ಯ ಜಿಲ್ಲೆ. ಓಕೆ, ಮೈಸೂರಿಗೆ ಹತ್ರ ಇದೆ ಮಂಡ್ಯ ಜಿಲ್ಲೆ. ಓಕೆ, ರಂಗನತಿಟ್ಟು ಅಂತ. ಸೊ ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳೇನಿದೆಯಲ್ಲ, ಚಳಿಗಾಲದ ನವೆಂಬರ್ ಇಂದ ಸ್ಟಾರ್ಟ್ ಆಗುತ್ತೆ. ನವೆಂಬರ್ ಡಿಸೆಂಬರ್ ಇಂದ ಪಕ್ಷಿಗಳು ವಲಸೆ ಸ್ಟಾರ್ಟ್ ಆಗುತ್ತೆ. ಸಾವಿರಾರು ಕಿಲೋಮೀಟರ್ ದೂರದಿಂದ ಪಕ್ಷಿಗಳಲ್ಲಿ ಬಂದು ಮೊಟ್ಟೆ ಇಟ್ಟು ಮರಿ ಮಾಡಿಸ್ಕೊಂಡು ಮತ್ತೆ ವಾಪಸ್ ಹೋಗ್ತವೆ. ಓಕೆ, ಸೈಬೀರಿಯಾದಿಂದೆಲ್ಲ ಪಕ್ಷಿಗಳು ಬರ್ತವೆ. ಸೊ ನೂರಾರು ವಿಧದ ಪಕ್ಷಿಗಳನ್ನ ನೀವು ಅಲ್ಲಿ ನೋಡ್ಬೋದು. ಪಕ್ಷಿ ಆಸಕ್ತಿ ಇರುವಂತವ್ರು, ಪಕ್ಷಿಗಳನ್ನ ನೋಡುವಂಥವ್ರು ಇದ್ರೆ ಹೋಗಿ ನೋಡ್ಬೋದು ರಂಗನತಿಟ್ಟು. ಓಕೆ, ಮಂಡ್ಯ ಜಿಲ್ಲೆ, ಮೈಸೂರಿಂದ ಒಂದು ಜಸ್ಟ್ ಒಂದು 10-15 ಕಿಲೋಮೀಟರ್ ಒಳಗಡೆ ಇದೆ. The oldest monuments in India are, okay, mountains, oldest mountains in India Aravalli, Vindhya, Satpura, Nilgiri ಅಂತಿದೆ. ಓಕೆ, ಸೊ ಭಾರತದಲ್ಲಿ ಅತಿ ಪ್ರಾಚೀನವಾದಂಥ ಪರ್ವತ ಶ್ರೇಣಿಗಳೆಂದರೆ ಅಂತಿದೆ.
ಎಸ್, ಇಲ್ಲಿ ಅರಾವಳಿ ಏನಿದಾವಲ್ಲ, so they are the oldest mountain ranges in India. Okay, youngest ಅಂತ ಬಂದ್ರೆ Himalaya. Okay, youngest. Okay, oldest Aravalli. Right. Hemavathi ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಗೋರೂರು ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ದಾರೆ. Okay, Goruru dam. Okay, Goruru dam ಯಾವ ಜಿಲ್ಲೆಯಲ್ಲಿ ಇದೆ ಅಂತ. ಸೊ ಡ್ಯಾಮ್ಗಳ ಬಗ್ಗೆ ನೋಡ್ಕೋಬೇಕು ನೀವು, ಡ್ಯಾಮ್ಗಳನ್ನ ಕೇಳ್ತಾನೆ. ಸೊ ಕರ್ನಾಟಕದಲ್ಲಿ ಇರ್ತಕ್ಕಂಥ ವಿವಿಧ ಜಲಾಶಯಗಳು ಯಾವ ನದಿಗೆ ಅಡ್ಡಲಾಗಿ ಕಟ್ಟಿದ್ದಾರೆ, ಯಾವ ಜಿಲ್ಲೆಯಲ್ಲಿದೆ, ಅದಕ್ಕೆ ಹೆಸರು ಏನಾದ್ರು ಇದ್ರೆ ಅದಕ್ಕೂ ಕೂಡ ಕೇಳ್ತಾನೆ. ಉದಾಹರಣೆಗೆ ಆಲ್ಮಟ್ಟಿ ಡ್ಯಾಮ್ಗೆ ನಾವೇನಂತ ಕರಿತೀವಿ? ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಅಂತ ಕರಿತೀವಿ. ಸೊ ಆ ರೀತಿ. ಓಕೆ, ರೈಟ್. ಸೊ ತುಂಬಾ ಅಂದ್ರೆ ಹಲವಾರು ವಿವಿಧೋದ್ದೇಶ ಯೋಜನೆಗಳು ಅವು ಅಲ್ಲಿ. ರೈಟ್. ಇದು ಹಾಸನ ಜಿಲ್ಲೆ. ಓಕೆ, ಗೋರೂರು ಹಾಸನ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಓಕೆ, ಹಾಸನ ಜಿಲ್ಲೆಯಲ್ಲಿ ಇರುವಂತದ್ದು. Radio carbon dating is a technique use to estimate the age of. ನೋಡ್ರಿ, ರೇಡಿಯೋ ಕಾರ್ಬನ್ ಡೇಟಿಂಗ್ ಮತ್ತು ರೇಡಿಯೋ ಕಾರ್ಬನ್ ಕಾಲ ನಿರ್ಣಯ ತಂತ್ರಜ್ಞಾನ ಈ ಕೆಳಗಿನ ಒಂದರ ಕಾಲವನ್ನ ನಿರ್ಣಯಿಸಲು ಬಳಸ್ತಾರೆ ಅಂತಿದೆ. ಓಕೆ, ಸೊ ಬಂಡೆ, ಸ್ಮಾರಕ, ಮಣ್ಣು, ಪಳೆಯುಳಿಕೆ ಅಂತ ಕೊಟ್ಟಿದ್ದಾನೆ. ಸೊ ಇದು ಫಾಸಿಲ್ಸ್ ಅನ್ನ, ಓಕೆ, ಫಾಸಿಲ್ಸ್ ಅನ್ನ ಏಜ್ ಅನ್ನ ಪತ್ತೆ ಹಚ್ಚೋದಕ್ಕೆ, ಎಷ್ಟು ವರ್ಷ ಹಳೆಯವು ಅಂತ ಪತ್ತೆ ಹಚ್ಚೋದಕ್ಕೆ ಈ ಒಂದು ರೇಡಿಯೋ ಕಾರ್ಬನ್ ಡೇಟಿಂಗ್ ಅನ್ನ ಬಳಸ್ತಾರೆ. ಓಕೆ, C14 ಅಂತ ಅಂದ್ರೆ ಕಾರ್ಬನಿನ ಒಂದು ಐಸೋಟೋಪ್, ಅದು ಸಮಸ್ಥಾನಿ ಅಂತ ಏನ್ ಕರಿತೀವಲ್ಲ, C12, C13, C14. C14 ಏನಂತೆ ಅದು ರೇಡಿಯೋ ಆಕ್ಟಿವ್ ಎಲಿಮೆಂಟ್, ಅಂದ್ರೆ ವಿಕಿರಣಶೀಲ ಧಾತು. ಓಕೆ, ವಿಕಿರಣಶೀಲ ಪರಮಾಣು ಅದು. ಸೊ ವಿಕಿರಣವನ್ನು ಹೊರಗೆ ಹಾಕೋದ್ರ ಮೂಲಕ ತನ್ನನ್ನು ತಾನು ವಿಘಟಿಸಿಕೊಳ್ತಾ ಇರ್ತದೆ. ಸೊ ಅದು ಎಷ್ಟು ಪ್ರಮಾಣದಲ್ಲಿ ಹೋಗಿದೆ ಅನ್ನೋದನ್ನ ಪತ್ತೆ ಹಚ್ಚಿ ಸೊ ಎಷ್ಟು ಆ ಒಂದು ಪಳೆಯುಳಿಕೆ ಎಷ್ಟು ಹಳೆಯದು ಅಂತ ಗೊತ್ತಾಗುತ್ತೆ. ಓಕೆ, ರೈಟ್. ನಮ್ಮ ದೇಹದಲ್ಲೂ ಇದೆ ಅದು. Okay, main active constituent of tea and coffees nicotine, chlorophyll, caffeine, aspirin ಅಂತಿದೆ. Okay, so tea and coffee, caffeine is the aspirin ಅಲ್ರಿ, caffeine. Okay, caffeine. The stars appear to move from earth to west, sorry, east to west because. ನೋಡ್ರಿ, ನಕ್ಷತ್ರಗಳು ಪೂರ್ವದಿಂದ ಪಶ್ಚಿಮಕ್ಕೆ ಚಲಿಸುವಂತೆ ಕಾಣುವುದಕ್ಕೆ ಯಾಕೆ ಕಾಣುವುದು ಏಕೆಂದ್ರೆ, ಎಲ್ಲ ನಕ್ಷತ್ರಗಳು ಪೂರ್ವದಿಂದ ಪಶ್ಚಿಮಕ್ಕೆ ಚಲಿಸುವುದು, ಭೂಮಿ ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗುವುದು, ಭೂಮಿ ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗುವುದು, ನಕ್ಷತ್ರಗಳ ಹಿನ್ನೆಲೆ ಪಶ್ಚಿಮದಿಂದ ಪೂರ್ವಕ್ಕೆ ಚಲಿಸುವುದು ಅಂತಿದೆ. ಓಕೆ, ಎಸ್, ಯಾವ್ದು ಇದಕ್ಕೆ ಸರಿಯಾದ ಉತ್ತರ? ಭೂಮಿ ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗುವಂಥದ್ದು. ಸೊ ಹಾಗಾಗಿ ನಮಗೆ ನಕ್ಷತ್ರಗಳು, ಸೂರ್ಯ ನಮಗೆ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗಿದಂತೆ ಕಾಣಿಸ್ತಾನೆ. ಆದ್ರೆ ನಿಜವಾಗ್ಲೂ ಭೂಮಿ ಪಶ್ಚಿಮದಿಂದ ಪೂರ್ವದ ಕಡೆ ತಿರುಗ್ತಾ ಇದೆ. ಸೊ ಹಾಗಾಗಿ ನಮಗೆ ಸೂರ್ಯ ಪೂರ್ವದಲ್ಲಿ ಉದಯಿಸಿ ಪಶ್ಚಿಮದಲ್ಲಿ ಮುಳುಗಿದ ಅಂತ ನಮಗೆ ಕಾಣಿಸುತ್ತೆ. Okay, so B right. ಮತ್ತು ನಕ್ಷತ್ರಗಳು ಹೊಳೆದಂಗೆ ಕಾಣಿಸ್ತವೆ ಯಾಕಂದ್ರೆ it is a like illusion ಇದು. ಓಕೆ, ದೃಷ್ಟಿ ಭ್ರಮೆ ಇದು. ಯಾಕಂದ್ರೆ ಭೂಮಿಯ ವಾತಾವರಣದಲ್ಲಿ ಆ ಬೆಳಕು ಬರ್ಬೇಕಾದ್ರೆ ಏನು ರಿಫ್ರಾಕ್ಷನ್ ಆಗುತ್ತೆ. ಓಕೆ, ಸೊ ವಕ್ರೀಭವನಗೊಳ್ಳುತ್ತೆ. ವಕ್ರೀಭವನಗೊಳ್ಳೋದ್ರಿಂದ ನಮಗೆ ಅದು ಮಿನುಗದಂಗೆ ಕಾಣುತ್ತೆ. ಓಕೆ, ಎಲ್ಲಾ ನಕ್ಷತ್ರಗಳು, ಯಾವ ನಕ್ಷತ್ರಗಳು ಹೊಳೆಯೋದಿಲ್ಲ. ಸೊ ಅದು ನಮಗೆ ನಮ್ಮ ದೃಷ್ಟಿಯ ಭ್ರಮೆ. ಓಕೆ, ಸೊ ವಿವಿಧ ವಾತಾವರಣದ ಪದರದ ಮೂಲಕ ಆ ಬೆಳಕು ಬರ್ಬೇಕಾದ್ರೆ ನಮಗೆ ಅದು ಹೊಳೆದಂಗೆ ಕಾಣುತ್ತೆ. ಓಕೆ, ವಕ್ರೀಭವನಗೊಳ್ಳುತ್ತೆ ಹಾಗಾಗಿ. ಓಕೆ, ರೈಟ್, ಅದು ಕೂಡ ಕೇಳಿದಾನೆ. So washing soda is a common name of sodium carbonate, sodium bicarbonate, calcium carbonate, calcium bicarbonate ಅಂತ ಕೊಟ್ಟಿದ್ದಾನೆ. ಓಕೆ, ವಾಷಿಂಗ್ ಸೋಡಾ ನೋಡ್ರಿ, ಬಟ್ಟೆ ಸೋಡಾ ಅಂತ ಏನ್ ಕರಿತೀವಲ್ಲ ಅದು.
ಎಸ್, ಇಲ್ಲಿ sodium carbonate, washing soda. Okay, ತಿನ್ನೋ ಸೋಡಾ, ಅಡಿಗೆ ಸೋಡಾ ಏನೈತಲ್ಲ ಸೋಡಿಯಂ ಬೈಕಾರ್ಬೋನೇಟ್. ತಿನ್ನೋ soda sodium bicarbonate, washing soda ಏನೈತಲ್ಲ ಅದು ಸೋಡಿಯಂ ಕಾರ್ಬೋನೇಟ್. ರೈಟ್. ನೆಕ್ಸ್ಟ್ ನೋಡ್ರಿ, ಒಂದು ಅಣುವಿನ ಕೇಂದ್ರವು ಯಾವ ಅಣುವನ್ನು ಒಳಗೊಂಡಿದೆ? Nucleus of an atom consist of. Okay, ಪರಮಾಣು ಆಗಬೇಕು. ಒಂದು ಪರಮಾಣುವಿನ ಕೇಂದ್ರವು ಯಾವ ಕಣಗಳನ್ನು ಒಳಗೊಂಡಿದೆ ಅಂತ ಆಗ್ಬೇಕು. Okay, nucleus of an atom consist of electrons, neutron, electrons, proton, protons and neutrons ಅಂತಿದೆ. Okay, all of the above ಅಂತಿದೆ. ಸೊ ಅಟಮಿನ ಒಳಗಡೆ ಇರ್ತಕ್ಕಂಥ ನ್ಯೂಕ್ಲಿಯಸ್ ಏನಿದೆಯಲ್ಲ ಪ್ರೋಟಾನ್ ಮತ್ತು ನ್ಯೂಟ್ರಾನ್ ಅನ್ನು ಒಳಗೊಂಡಿರ್ತದೆ. ಓಕೆ, ಅದರ ಸುತ್ತಲೂ ಎಲೆಕ್ಟ್ರಾನ್ಗಳು ವಿವಿಧ ಕಕ್ಷೆಗಳಲ್ಲಿ ಚಲಿಸ್ತಾ ಇರ್ತವೆ. ಓಕೆ, ರೈಟ್. ಸೊ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳನ್ನು ಒಳಗೊಂಡಿರುವಂಥದ್ದು, ಅದರ ಮಾಸ್ ಇರುವಂಥದ್ದು ಒಂದು ಪರಮಾಣುವಿನ ಒಂದು ದ್ರವ್ಯರಾಶಿ ಏನಿದೆ ನ್ಯೂಕ್ಲಿಯಸ್ ಇಂದ ಡಿಸೈಡ್ ಆಗುತ್ತೆ. ಓಕೆ, ಶ್ರೀಕೃಷ್ಣ ದೇವರಾಯ ವಿಜಯನಗರ ಇದು ಹಿಸ್ಟ್ರಿ ಇದೆ ಬಿಡಿ, ಇದೇನ್ ಬೇಡ. ಓಕೆ, ಕ್ವಶನ್ಸ್ ಏನ್ ಬೇಡ. ರೈಟ್. ಮರೀಚಿಕೆ ಕಾಣಿಸಿಕೊಳ್ಳುವುದು ಕಾರಣವೇನು? Mirages appear due to. Okay, mirages appear due to ವಾತಾವರಣದಲ್ಲಿನ ವಿಭಿನ್ನ ಭಾಗಗಳ ಅಸಮತೋಲನದ ತಾಪಮಾನ, ವಾತಾವರಣದ ಮೇಲಾಗುವ ಅಯಸ್ಕಾಂತೀಯ ಪ್ರಕ್ಷುಬ್ಧತೆ, ವಾತಾವರಣದಲ್ಲಿರುವ ಓಜೋನ್ ಪದರದ ಸವೆತ, ವಾತಾವರಣದಲ್ಲಿನ ವಿಭಿನ್ನ ಭಾಗಗಳ ಸಮತೋಲನದ ತಾಪಮಾನ ಅಂತಿದೆ. ಎಸ್, ಯಾವ್ದಾಗತ್ತೆ ಇದಕ್ಕೆ? ಎಸ್, ಮರೀಚಿಕೆ ಅಂದ್ರೆ ಬಿಸಿಲು ಕುದುರೆ ಅಂತ ಕರಿತೀವಿ, ಹೌದಾ? ಮರೀಚಿಕೆ ಅಥವಾ ಬಿಸಿಲು ಕುದುರೆ. ನೀವು ಬಿಸಿಲು ಟೈಮ್ನಲ್ಲಿ ಈಗ ನೋಡ್ರಿ, ಈಗೆಲ್ಲ ಬೇಸಿಗೆ ಇದು ಸ್ಟಾರ್ಟ್ ಆಯ್ತಲ್ಲ, ಚಳಿಗಾಲ. ಸೊ ಚಳಿ ಇರುತ್ತೆ, ಬೆಳಗ್ಗಿಂದ ಸಾಯಂಕಾಲದವರೆಗೂ ಬಿಸಿಲು ಹೇರಳವಾಗಿರ್ತದೆ, ಯಾಕಂದ್ರೆ ಮೋಡಗಳಿರೋದಿಲ್ಲ. ಸೊ ಇವಾಗ ನೀವೇನಾದ್ರೂ ಬೈಕಲ್ಲೋ ಕಾರಲ್ಲೋ ಹೋಗ್ತಾ ಇದೀರಿ ಅಂತಂದ್ರೆ, ರೈಟ್, ಸೊ ಮುಂದೆ ನಿಮ್ಮ ರಸ್ತೆ ನೀರ್ ನೀರಂಗ್ ಕಾಣುತ್ತೆ, ಯಾಕಂದ್ರೆ ಇದು ಮರೀಚಿಕೆಯಿಂದಾಗಿ. ಓಕೆ, ವಾತಾವರಣದಲ್ಲಿನ ವಿಭಿನ್ನ ಭಾಗಗಳ ಅಸಮತೋಲನದ ತಾಪಮಾನ. Okay, unequal heating of different parts of atmosphere. A kilobyte also refers to KB is equal to, ನೋಡ್ರಿ ಕಿಲೋಬೈಟ್ ಅಂದ್ರೆ ಎಷ್ಟು? Yes, kilobyte is equal to 1024 bytes. 1024 bytes ಅಂದ್ರೆ ಒಂದು ಕಿಲೋಬೈಟ್ಸ್, ಹೌದಾ? ರೈಟ್. ಸೊ ಮೆಮೊರಿ ಅಥವಾ ಈ ಒಂದು ಡೇಟಾ ಸ್ಪೇಸ್ ಅನ್ನ ಅಳತೆ ಮಾಡೋದಕ್ಕೆ ಬಳಸ್ತಕ್ಕಂಥ ಒಂದು ಮಾನ ಇದು, ಮಾನದಂಡ. ಓಕೆ, ಸೊ 8 ಬಿಟ್ ಅಂದ್ರೆ ಒಂದು byte. Okay, right. So 1024 bytes ಅಂದ್ರೆ ಒಂದು ಕಿಲೋಬೈಟ್, 1024 ಕಿಲೋಬೈಟ್ಸ್ ಅಂದ್ರೆ ಒಂದು ಮೆಗಾಬೈಟ್ಸ್, 1024 ಮೆಗಾಬೈಟ್ಸ್ ಕೊಟ್ಟು ಒಂದು ಟೆರಾಬೈಟ್ಸ್, 1024 ಟೆರಾಬೈಟ್ಸ್ ಕೊಟ್ಟು ಒಂದು ಇದು ವೆಪಾಬೈಟ್. ಓಕೆ, ಸೊ ಪೆಟಾಬೈಟ್ಸ್ ಹಿಂಗೆಲ್ಲ ಬರ್ತವೆ. ಸೊ ನೋಡ್ಕೊಡ್ರಿ ಅದನ್ನ, ಅದು ಬಹಳ ಸರಿ ಎಕ್ಸಾಮ್ ಅಲ್ಲಿ ಇರ್ತದೆ. Internet Explorer is a type of ಅಂತರ್ಜಾಲ ಶೋಧನೆಯು ಅಥವಾ ಇಂಟರ್ನೆಟ್ ಎಕ್ಸ್ಪ್ಲೋರ್. ಆಕ್ಚುಲಿ ಕನ್ನಡ ಟ್ರಾನ್ಸ್ಲೇಟ್ ಮಾಡೋಕ್ಕಾಗಲ್ಲ, ಅವನ್ನ ಹಂಗೆ ಕೊಡ್ಬೇಕು ಅವನ್ನ. ಇಂಟರ್ನೆಟ್ ಎಕ್ಸ್ಪ್ಲೋರ್ is ಇದು ಒಂದು ಇದು operating system, browser, IP address, compiler ಅಂತಿದೆ. It is a browser. Okay, it is a browser, right? ಅದೇ ತರ ಕ್ರೋಮ್ ಇದೆ, ಹೌದಾ? ಸೊ ಇನ್ನು ಹಲವಾರು ಬಂದಿದಾವಲ್ಲ, ಗೊತ್ತಲ್ಲ ನಿಮಗೆ. ಇವೆಲ್ಲ ಈ ಬ್ರೌಸರ್ಗಳಿಗೆ ಉದಾಹರಣೆ ನೋಡ್ಕೋಬೇಕು. ಆಪರೇಟಿಂಗ್ ಸಿಸ್ಟಮ್ಗೆ ಉದಾಹರಣೆ ಯುನಿಕ್ಸು, ಲೈನೆಕ್ಸು, ವಿಂಡೋಸು ಇವೆಲ್ಲ ಬರ್ತಾವಲ್ಲ operating system, right? So IP address ಎಷ್ಟು ಇರ್ತದೆ ಅಂತ ಕೇಳ್ತಾನೆ, ರೈಟ್? ಅದು 4 ಡಿಜಿಟ್ ಇರುತ್ತಾ, 6 ಡಿಜಿಟ್ ಇರುತ್ತಾ, ಈ ಥರ ಎಲ್ಲ. ಕಂಪೈಲರ್ ಇದಕ್ಕೆ ಬಳಸ್ತಾನೆ ಅಂತ ಕೇಳ್ತಾನೆ. ಸೊ ಇವೆಲ್ಲ ಕಾಮನ್, ಇವು ಹೈಸ್ಕೂಲ್ಗೆ ಇವೆಲ್ಲ ಇದಾವೆ ಈಗ. Okay, an error in a computer language is also known as bug, debug, cursor, icon ಅಂತಿದೆ. ಓಕೆ, ಅಂದ್ರೆ ಕಂಪ್ಯೂಟರ್ ಭಾಷೆಯ ಸೂಚನೆಯಲ್ಲಾಗುವ ತಪ್ಪು, ಓಕೆ, ಎರರ್ ಇರುವ ಮತ್ತೊಂದು ಹೆಸರು ಅಂತ ಕೇಳಿದ್ರೆ ಬಗ್. ಓಕೆ, ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಅಲ್ಲಿ ತಪ್ಪಿತ್ತು ಅಥವಾ ಮಿಸ್ಟೇಕ್ ಇತ್ತು ಅಂದ್ರೆ ಅದಕ್ಕೆ ಬಗ್ ಅಂತ ಕರೀತಾರೆ. ಕಂಪ್ಯೂಟರ್ ಟರ್ಮಿನಾಲಜಿಲಿ ಬಗ್ ಅಂತ. ಅದನ್ನು ಕರೆಕ್ಟ್ ಮಾಡೋದಕ್ಕೆ ಡಿಬಗ್ಗಿಂಗ್ ಅಂತ ಕರೀತಾರೆ. ಓಕೆ, ಸೊ ಇದನ್ನ ತೋರಿಸೋರು ಯಾರಪ್ಪ ಅಂದ್ರೆ ಟೆಸ್ಟರ್, ಸಾಫ್ಟ್ವೇರ್ ಟೆಸ್ಟ್ ಇಂಜಿನಿಯರ್ ಅಂತ ಕರೀತಾರೆ. ಸೊ ಸಾಫ್ಟ್ವೇರ್ ಟೆಸ್ಟ್ ಇಂಜಿನಿಯರ್ ಏನ್ ಮಾಡ್ತಾರೆ, ಒಂದು ಆ ಸಾಫ್ಟ್ವೇರ್ ಅನ್ನ ವಿವಿಧ ರೀತಿಯಲ್ಲಿ ಬಳಕೆ ಮಾಡ್ತಾನೆ, ಬೇರೆ ಬೇರೆ ಕಸ್ಟಮರ್ ಪಾಯಿಂಟ್ ಆಫ್ ವ್ಯೂ ಇಂದ. ಓಕೆ, ಬಳಕೆ ಮಾಡಿ ಅದನ್ನ ಫೇಲ್ ಮಾಡಕ್ ಟ್ರೈ ಮಾಡ್ತಾನೆ. ಅಂದ್ರೆ ಅದು ಕಸ್ಟಮರ್ ರೀಚ್ ಆಗೋಕ್ಕಿಂತ ಪೂರ್ವದಲ್ಲೇನೆ ಎಲ್ಲಾ ಸುಧಾರಣೆಯಾಗಿ ಹೋಗ್ಲಿ, ಯಾವುದೇ ಬಗ್ಗಳದ್ರಲ್ಲಿ ಇರದಂಗಿರ್ಲಿ ಅಂತ. ಓಕೆ, ನಿಮ್ಗೇನ್ ಫೋನ್ ಬಳಸ್ತಾ ಇದ್ರಿ, ಫೋನನ್ನ ಬಳಕೆ ಮಾಡೋದಕ್ಕಿಂತ ಪೂರ್ವದಲ್ಲಿ ಅದ್ರಲ್ಲಿ ಹಾಕ್ತಾ ಇರ್ತಕ್ಕಂಥ ಸಾಫ್ಟ್ವೇರ್, ಹಾರ್ಡ್ವೇರ್ ಎಲ್ಲವೂ ಕೂಡ ಟೆಸ್ಟ್ ಆಗಿ ಬಂದಿರ್ತವೆ. ಅದ್ರಾಗಿರೋ ಬಗ್ಗಳನ್ನ ಅಥವಾ ಅದರ ಮಿಸ್ಟೇಕ್ಗಳನ್ನ ತೆಗಿತಿರ್ತಾರೆ. ಅದಕ್ಕೆ ಡಿಬಗ್ಗಿಂಗ್ ಅಂತ ಕರೀತಾರೆ. ಓಕೆ, ಡಿಬಗ್ಗಿಂಗ್ ಅಂತ ಕರೀತಾರೆ, right. Test engineer. GUI stands for dash in computer language ಅಂತಿದೆ. Okay, so graphical user interface, graphical unique interface, graph user interface, none of the above ಅಂತಿದೆ. So graphical user interface. Okay, ಇದು graphical user interface. Okay, right. So GUI ಅಂತ ಅಂದ್ರೆ ನಿಮ್ಗೆ ಏನು ಆ್ಯಪ್ ಅಲ್ಲಿ ಹೊರಗಿನ ಔಟ್ಲುಕ್ ಏನು ಕಾಣುತ್ತಲ್ಲ ಅದಕ್ಕೆ GUI ಅಂತ ಕರೀತಾರೆ. ವೆಬ್ಸೈಟು, ಓಕೆ, ಒಂದು ಆ್ಯಪು, ಹೌದಾ? R K Laxman is renowned cartoonist, journalist, writer, musician. R K Laxman ಇಬ್ರು ಇದ್ರು ಅವರು. ಓಕೆ, ಇಬ್ರು brothers, R K Laxman, R K Narayan ಅಂತ. RK Narayan ಕರ್ನಾಟಕದಲ್ಲೇ ಇದ್ರು, RK Lakshman ಮುಂಬೈಗೆ ಹೋಗಿ ಕಾರ್ಟೂನಿಸ್ಟ್ ಆಗಿ ಕೆಲಸ ಮಾಡಿದ್ರು. ತುಂಬಾ ಪ್ರಸಿದ್ಧ ಕಾರ್ಟೂನಿಸ್ಟ್, ವ್ಯಂಗ್ಯ ಚಿತ್ರಕಾರರು. Okay, he was a very great cartoonist ಮೈಸೂರಿಂದ. ಓಕೆ, ಸೊ ಮತ್ತೆ ಇನ್ನೊಬ್ರು ಎಸ್ ಮಾಲ್ಗುಡಿ ಡೇಸ್ ಕೇಳಿದ್ರಲ್ಲ. ಓಕೆ, ಮಾಲ್ಗುಡಿ ಡೇಸ್ ಇವ್ರು ಬರೆದಾರ, ಅವರು ಮಾಲ್ಗುಡಿ ಡೇಸ್ ಅನ್ನ ಬರೆದಂತವ್ರು. Okay, yes. Which city is known as garden city of India? ಈಗೇನಾದ್ರು ಹೆಸರು ಹೋಗೈತೆ ಅನ್ಬೋದು. ಭಾರತದ ಉದ್ಯಾನ ನಗರಿ ತ್ರಿವೇಂದ್ರಂ, ಸಿಮ್ಲಾ, ಚಂಡೀಗಢ, ಬೆಂಗಳೂರು. ಓಕೆ, ಬೆಂಗಳೂರಿಗೆ ಉದ್ಯಾನ ನಗರಿ. ಈ ತರ ಬೇರೆ ಬೇರೆ ನಗರಗಳಿಗೆ ಒಂದೊಂದು ಮುತ್ತಿನ ನಗರಿ ಹೈದರಾಬಾದ್. ಓಕೆ, ಸೊ ಮತ್ತೆ ಅರಮನೆಗಳ ನಗರ, ರೈಟ್, ಪಿಂಕ್ ಸಿಟಿ ಜೈಪುರ, ಹೌದಾ? ಹಿಂಗೆಲ್ಲ ಒಂದೊಂದು ಹೆಸರಿದಾವೆ. ಅವನ್ನ nick name of different cities ಅಂತ ನೋಡ್ಕೋಬೇಕು ನೀವು. Nick names of different cities. Okay.
ಸೊ ನಗಿಸುವ ಅನಿಲ ಎಂದರೆ what is laughing gas? Okay, nitrous oxide, carbon monoxide, sulphur dioxide, hydrogen peroxide ಅಂತಿದೆ. ಸೊ ನಗಿಸುವ ಅನಿಲ ಅದನ್ನ ಸೂದಿಂಗ್ ಎಫೆಕ್ಟ್ಗೆ ಆಪರೇಷನ್ ಟೈಮ್ ಅಲ್ಲಿ ಅನಸ್ತೇಷಿಯಾ ತರ ಬಳಕೆ ಆಗ್ತಿತ್ತು nitrous oxide. Okay, so nitrous oxide is ನಗಿಸುವ ಅನಿಲ. ಓಕೆ, ನಗಿಸುವ ಅನಿಲ. So who among the following invented the smallpox vaccine? ನೋಡ್ರಿ, ಸಿಡುಬಿಗೆ ಲಸಿಕೆಯನ್ನ ಕಂಡು ಹಿಡಿದವರು ಯಾರು? Robert Koch, Edward Jenner, Robert Hooke, Louis Pasteur. Who among the following invented smallpox vaccine ಅಂತಿದೆ. Robert Koch, Edward Jenner, Robert Hooke, Louis Pasteur. Yes, Edward Jenner. Edward Jenner. Okay, so among the following invented smallpox vaccine ಅಂದ್ರೆ ಎಡ್ವರ್ಡ್ ಜೆನ್ನರ್. ಓಕೆ, ರೈಟ್. ಲಸಿಕೆ ಅಂತಂದ್ರೆ ಆ ರೋಗ ಬರದಂಗೆ ತಡೆಗಟ್ಟುವಂತ ಒಂದು ವಿಧಾನ. ಓಕೆ, ರೈಟ್. ಆ ರೋಗಕ್ಕೆ ಕಾರಣವಾಗಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಯನ್ನ ತೆಗೆದು ಅದನ್ನೇ ನಮಗೆ ಲಿಕ್ವಿಡ್ ರೂಪದಲ್ಲಿ ನಮಗೆ ಬಾಯಿ ಮೂಲಕ ಅಥವಾ ಇಂಜೆಕ್ಷನ್ ಮೂಲಕ ನಮ್ಮ ದೇಹಕ್ಕೆ ಸೇರಿಸ್ತಾರೆ. ಓಕೆ, ಅದನ್ನ ಸಾಯಿಸಿ ಅಥವಾ ನಿರ್ಜೀವಗೊಳಿಸಿರ್ತಾರೆ ಆ ಜೀವಿಯನ್ನ. ಅವಾಗ ನಮ್ಮ ದೇಹ ಏನ್ ಮಾಡುತ್ತೆ, ಆಂಟಿಬಾಡೀಸ್ ಅನ್ನು ರೆಡಿ ಮಾಡಿಕೊಂಡು ಅದರ ವಿರುದ್ಧ ಹೋರಾಡುತ್ತೆ ಮತ್ತು ಅದನ್ನ ನೆನಪಿಟ್ಟುಕೊಳ್ಳುತ್ತೆ ಆಂಟಿಬಾಡೀಸ್ ಅನ್ನ. ಸೊ ಜೀವನ ಪರ್ಯಂತ ಆ ರೋಗ ಬರದಂಗೆ ತಡೆಯುತ್ತೆ, ನಮ್ಮ ದೇಹಕ್ಕೆ ಹಾನಿಯಾಗೋದಿಲ್ಲ. ಓಕೆ, ಪೋಲಿಯೋ ರೋಗ, ಪೋಲಿಯೋ ಮೈಲೈಟಿಸ್ ಅಂತ ವೈರಸ್ ಇಂದ ಬರುತ್ತೆ. ಅದ್ರ ವ್ಯಾಕ್ಸಿನ್ ತಯಾರು ಮಾಡಿ ಹಾಕೋದ್ರಿಂದ ನಮಗೆ ಪೋಲಿಯೋ ಕಾಯಿಲೆ ಬಂದಿಲ್ಲ. ಹಿಂಗೆ ಸುಮಾರು 25 ಕಾಯಿಲೆಗಳ ವಿರುದ್ಧ ವ್ಯಾಕ್ಸಿನ್ ಅನ್ನು ತಯಾರು ಮಾಡಿ ಹಾಕ್ತಾ ಇದೀವಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಗೈಡ್ಲೈನ್ಸ್ ಮೇಲೆ. ಓಕೆ, ನಮ್ಮ ದೇಶದಲ್ಲಿ ಸುಮಾರು ಒಂದು 12 ಕಾಯಿಲೆಗಳ ವಿರುದ್ಧ ಲಸಿಕೆಗಳನ್ನು ಹಾಕ್ತಾ ಇದೀವಿ. ಆಮೇಲೆ ನೆನ್ಪಿಟ್ಕೊಡ್ರಿ, ಇಡೀ ಜಗತ್ತಿಗೆ ಅತಿ ಹೆಚ್ಚು ವ್ಯಾಕ್ಸಿನ್ಸ್ ಗಳನ್ನ ಸಪ್ಲೈ ಮಾಡ್ತಿರೋ ದೇಶ ಭಾರತ. ಓಕೆ, ಹೆಮ್ಮೆಯಿಂದ ಹೇಳ್ಬೋದು, ಭಾರತ ಬರೀ ಸಾಫ್ಟ್ವೇರ್ ಅಲ್ಲ, ಔಷಧಿಗಳನ್ನು ಕೂಡ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಓಕೆ, ಸೊ ಈ ಜಗತ್ತಿಗೆ ಅತಿ ಹೆಚ್ಚು ವ್ಯಾಕ್ಸಿನ್ಸ್ ಗಳನ್ನ ಸಪ್ಲೈ ಮಾಡ್ತದೆ, ಇನ್ಕ್ಲೂಡಿಂಗ್ ಅಮೇರಿಕಾ. ಓಕೆ, ಪಕ್ಕದ ಪಾಕಿಸ್ತಾನಕ್ಕೂ ಕೂಡ ಸಪ್ಲೈ ಮಾಡೀವಿ, ಅಮೆರಿಕದಂತ ಮುಂದುವರೆದ ದೇಶಗಳಿಗೂ ಕೂಡ ನಾವು ಕಡಿಮೆ ಖರ್ಚಿನಲ್ಲಿ ಈ ಕೋವಿಡ್-19 ಲಸಿಕೆಯನ್ನು ಕೂಡ ಸಪ್ಲೈ ಮಾಡಿದ್ದೀವಿ. Okay, India is the largest supplier of medicines as well as vaccines. Okay, so ಕರ್ನಾಟಕದಲ್ಲಿ ಕೆಳಗಿನ ಸ್ಥಳಗಳಲ್ಲಿ ಹೈಕೋರ್ಟ್ ಪೀಠಗಳನ್ನು ಸ್ಥಾಪಿಸಲಾಗಿದೆ. In Karnataka high court benches are seated at which of the following places? Bengaluru, Belgaum, Gulbarga, Dharwad ಅಂತಿದೆ. ಓಕೆ, ನಿಮಗೆಲ್ಲ ಗೊತ್ತು, ಬೆಂಗಳೂರಲ್ಲಿ ಐತೆ, ಹೌದಾ, ಕಲಬುರಗಿಯಲ್ಲಿ ಐತೆ, ಧಾರವಾಡದಲ್ಲಿ ಐತೆ. 1 3 4. Okay, right, 1 3 4. Yes, so 1 1 is the right answer. So ಗೊತ್ತಲ್ಲ ನಿಮಗೆ, ಕಲಬುರಗಿ, ಧಾರವಾಡ, ಬೆಂಗಳೂರು ಮೂರು ಕಡೆ ಇದೆ ಪೀಠ. ಸೊ ಅಲ್ಲಿರ್ತಕ್ಕಂಥ ಯಾರು ಈ ನ್ಯಾಯಾಧೀಶರು ಸರ್ಕ್ಯುಲೇಷನ್ ಮೇಲೆ, ಅಂದ್ರೆ ಸರ್ಕ್ಯುಲರ್ ಬೇಸಿಸ್ ಮೇಲೆ ಒಂದು ವಾರ ಅಲ್ಲಿರ್ತಾರೆ, ಒಂದು ವಾರ ಇಲ್ಲಿರ್ತಾರೆ, ಇನ್ನೊಂದು ವಾರ ಅಲ್ಲಿರ್ತಾರೆ, ಈ ತರ. ಓಕೆ, ರೈಟ್, ಮೂರು ಕಡೆ ವರ್ಕ್ ಮಾಡ್ತಾರೆ ಅವರು. ಸೊ ಭಾರತದಲ್ಲಿ ಅತಿ ವಿಸ್ತಾರವಾದ ನದಿ ದ್ವೀಪ ವಿಶ್ವ ಗಿನ್ನಿಸ್ ಪುಸ್ತಕದಲ್ಲಿ ದಾಖಲಾಗಿದೆ. Which is the largest riverine island in India to have clinched the position in Guinness World Record? ಅದನ್ನೊಂದು ಜಿಲ್ಲೆ ಅಂತಾನೆ ಮಾಡಿದ್ದಾರೆ. ಓಕೆ, ರೈಟ್, ಜಿಲ್ಲೆ ಅಂತಾನೆ ಮಾಡಿದ್ದಾರೆ. Majuli island, Naichara island, Bhavani island, ಲೋಹಚಾರ ಐಲ್ಯಾಂಡ್ ಅಂತಿದೆ. ಸೊ ಇದು ಮಜುಲಿ. ಓಕೆ, ಸೊ ಬ್ರಹ್ಮಪುತ್ರ ನದಿಯಲ್ಲಿ ಇರ್ತಕ್ಕಂಥ ಒಂದು ವಿಶಾಲವಾಗಿ ಹರಿಯುವ ಬ್ರಹ್ಮಪುತ್ರ ನದಿಯಲ್ಲಿ ಇರುವ ಒಂದು ಐಲ್ಯಾಂಡ್ ಇದು, ದ್ವೀಪ. ಓಕೆ, ಸೊ ಅವರು ನದಿಯಲ್ಲೇನೆ ಮನೆಗಳನ್ನು ಕಟ್ಕೊಂಡಿದ್ದಾರೆ, ಅಂದ್ರೆ ಎತ್ತರದಲ್ಲಿ, ರೈಟ್. ನದಿ ಬಂದಾಗ ಐಲ್ಯಾಂಡ್ ಅದು, ಅಂದ್ರೆ ದ್ವೀಪ, ರೈಟ್. ಸೊ ಅವ್ರಿಗೆ ದೋಣಿ ಮೂಲಕನೇ ಅವರ ಹೊರಗಿನ ಪ್ರಪಂಚಕ್ಕೆ ಅವ್ರ ಪರಿಚಯ ಆಗೋದು ಅಥವಾ ಓಡಾಡೋದು. ಓಕೆ, ಅದನ್ನೊಂದು ಜಿಲ್ಲೆ ಅಂತಾನೆ ಮಾಡಿದ್ದಾರೆ ಈಗ, ರೈಟ್. ಅಸ್ಸಾಂನ ಮಜುಲಿ ಜಿಲ್ಲೆ ಅದು ಈಗ, ರೈಟ್. ಇದೇನ್ ಬೇಡ, ಇದು ಹಳೇದು. ಎಸ್, ದೇಜೆಗೋ ಎಂದು ಖ್ಯಾತರಾದ ಡಿ ಜವರೇಗೌಡ ಕೆಳಗಿನ ಯಾವ ಪ್ರಶಸ್ತಿಯನ್ನು ಪಡೆದಿಲ್ಲ? ಇದು ಕೂಡ ಹಳೇದೆ. ಸೊ ಏನ್ ಇದನ್ನು ಕೇಳುವಂತ ಡೌಟು. ಓಕೆ, ಪದ್ಮಭೂಷಣ ಪ್ರಶಸ್ತಿನೂ ಬಂದಿರಲಿಲ್ಲ ಅವ್ರಿಗೆ. ಓಕೆ, ಎಸ್, ಇದು ಬೇಡ. ಹಾ, ಇದು ನೋಡಿ, ಕರ್ನಾಟಕದ ಯಾವ ನಗರದಲ್ಲಿ ಪೊಲೀಸ್ ಆಯುಕ್ತರ ಕಚೇರಿ ಇರುವುದಿಲ್ಲ ಅಂತಿದೆ. Okay, right. Mysuru, Kalaburagi, Belagavi, Mangaluru police ಆಯುಕ್ತರ ಕಚೇರಿ ಎಲ್ಲ ಕಡೆ ಇರ್ಬೇಕಲ್ಲ, ಈಗ ಮಂಗಳೂರಲ್ಲಿ ಇರ್ಬೇಕಲ್ಲ ಪೊಲೀಸ್ ಆಯುಕ್ತರು. ಇದೊಂದು ಕೂಡ ಕ್ವಶನ್ ಇದ್ದೇ ಇರ್ತದೆ ನೋಡ್ರಿ. ಮೈಸೂರಲ್ಲಿ ಐತೆ, ಕಲಬುರಗಿ ಐತೆ, ಬೆಳಗಾವಿ ಐತೆ, right. So Mangaluru, okay, police ಆಯುಕ್ತರ ಕಚೇರಿ ಸಿಟಿಗೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ ಮಾಡಿರ್ತಾರೆ. ಓಕೆ, ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ಅಂತೆಲ್ಲ ಬರ್ತಾರಲ್ಲ ಆ ಥರ. Which of the following represents a cautionary traffic signal? ಎಚ್ಚರಿಕೆಯ ಒಂದು ಟ್ರಾಫಿಕ್ ಸಿಗ್ನಲ್ ಆಗಿದೆ ಅಂತ ಕೇಳಿದಾನೆ. ಓಕೆ, ರೈಟ್. ಸಂಚಾರಿ ಸೂಚಕ, ಎಚ್ಚರಿಕೆ ನೀಡುವ ಸಂಚಾರಿ ಸೂಚಕ, ತಿರುವಿದೆ ಎಚ್ಚರಿಕೆ, ಓಕೆ, ಮುಂದೆ ಪಾರ್ಕಿಂಗ್ ಇದೆ, ರೈಟ್. ಸೊ ಒನ್ ವೇ ನಿಷೇಧಿಸಿದೆ, ಹಿಂಗೆಲ್ಲ ಇರ್ತಾವಲ್ಲ, ರೈಟ್. ಸೊ ಯಾವುದು ಕಾಶನರಿ ಎಚ್ಚರಿಕೆಯ ಎಚ್ಚರಿಕೆ? ಎ, ತಿರುವಿದೆ ಎಚ್ಚರಿಕೆ, ಗೊತ್ತಾಯ್ತಿಲ್ರಿ, ತಿರುವಿದೆ ಎಚ್ಚರಿಕೆ, ರೈಟ್. ತಿರುವಿದೆ ಎಚ್ಚರಿಕೆ, ರೈಟ್. ನಿಧಾನವಾಗಿ ಸಾಗಿ, ತಿರುವಿದೆ ಆಗ್ತಾರಲ್ರಿ. ಎ ಎ ಸರಿಯಾದ ಉತ್ತರ. ಈ ತರನು ಕ್ವಶನ್ ಕೇಳ್ತಾನೆ. ಎಸ್, ಪೊಲೀಸ್ ಹುತಾತ್ಮರ ದಿನವಾಗಿ ಆಚರಿಸುವ ದಿನ ಯಾವುದು? ಅಕ್ಟೋಬರ್ 21, ಜನವರಿ 31, ಮಾರ್ಚ್ 31, ಮಾರ್ಚ್ 21 ಅಂತ ಕೊಟ್ಟಿದ್ದಾನೆ. ಓಕೆ, ಎಸ್, ನೋಡಿ, ಪೊಲೀಸ್ ಹುತಾತ್ಮ ದಿನ. ಎಸ್, ಯಾವತ್ತು ಆಚರಿಸ್ತಾರೆ? ಎ, ಅಕ್ಟೋಬರ್ 21. ಓಕೆ, ಪೊಲೀಸ್ ಹುತಾತ್ಮ ದಿನ ಅಂತ ಆಚರಿಸ್ತಾರೆ ಪ್ರತಿ ವರ್ಷ ಅಕ್ಟೋಬರ್ 21. ಕರ್ನಾಟಕ ಪೊಲೀಸ್ ಅಕಾಡೆಮಿ ಎಲ್ಲಿದೆ? ಸೊ ಇರುವುದು ಬೆಂಗಳೂರು, ಮೈಸೂರು, ಕಲಬುರಗಿ, ಬೆಳಗಾವಿ. ನೀವೇನಾದ್ರು PSI ಆದ್ರೆ, DYSP ಆದ್ರೆ ನಿಮಗೆ ಇಲ್ಲಿ ತರಬೇತಿ ಇರ್ತದೆ. ಓಕೆ, ಮೈಸೂರಲ್ಲಿ ಇದೆ, ಮೈಸೂರಲ್ಲಿ ಪೊಲೀಸ್ ತರಬೇತಿ ಕೇಂದ್ರ. ಸೊ ಲೇಖಕರು ಮತ್ತು ಅವರ ಬರಹಗಳನ್ನ ಜೋಡಿಸ್ರಿ ಅಂತ ಕೇಳಿದಾನೆ. ದರಾ ಬೇಂದ್ರೆ, ಕುವೆಂಪು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಈ ಕಡೆ ರಾಮಾಯಣ ದರ್ಶನಂ, ಚಿಕ್ಕವಿ ರಾಜೇಂದ್ರ, ನಾಲ್ಕು ತಂತಿ. ಸೊ ಗೊತ್ತಿದೆ, ದರಾ ಬೇಂದ್ರೆ ನಾಲ್ಕು ತಂತಿ. ಓಕೆ, ಕುವೆಂಪು ರಾಮಾಯಣ ದರ್ಶನಂ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಚಿಕ್ಕವೀರ ರಾಜೇಂದ್ರ ಅಂತ. ಓಕೆ, ರೈಟ್. ಇಲ್ಲಿ 1 3 21 132132. Okay, A is the right answer. A is the right answer, right? A is the right answer. Yes. Bread ನಲ್ಲಿ ಬಳಸುವ ಈಸ್ಟ್ ಒಂದು ಸಸ್ಯ, ಬೀಜ, ಬ್ಯಾಕ್ಟೀರಿಯಾ, ಫಂಗಸ್. ಬ್ರೆಡ್ ನಲ್ಲಿ ಬಳಸ್ತಕ್ಕಂಥ ಈಸ್ಟ್ ಏನೈತಲ್ಲ, yeast used in making bread is plant, seed, bacteria, fungus. It is a fungus. Okay, is a fungus, right? Fungus. Mushroom ಕೂಡ ಒಂದು ಫಂಗಸ್, ಈಸ್ಟು ಕೂಡ ಒಂದು ಫಂಗಸ್, ಗೊತ್ತಿರಲಿ. Deficiency of iron leads to, okay, anorexia, diphtheria, anaemia, progeria. Okay, ನೋಡಿ, ಅನೀಮಿಯಾ ರಕ್ತಹೀನತೆ, ಕಬ್ಬಿಣದ ಕೊರತೆ. ಅಂದ್ರೆ ನಾವು ತಿನ್ನೋ ಆಹಾರದಲ್ಲಿ ಕಬ್ಬಿಣದ ಅಂಶ ಕಡಿಮೆ ಇದ್ರೆ, ಈಗ ನೋಡ್ರಿ ಐರನ್ ಫೋರ್ಟಿಫೈಡ್ ರೈಸ್ ಅಂತ ಕೊಡ್ತಿದಾರೆ ಗೊತ್ತಲ್ಲ, ಕಬ್ಬಿಣದ ಅಂಶ ಜಾಸ್ತಿ ಇರತಕ್ಕಂಥ ಅಕ್ಕಿಯಿಂದ ಅನ್ನವನ್ನು ಮಾಡಿ ಮಧ್ಯಾಹ್ನದ ಬಿಸಿ ಊಟ ಕೊಡ್ತಿದ್ದಾರೆ ಮಕ್ಕಳಿಗೆ, ಅಂಗನವಾಡಿಯಲ್ಲಿ ಮಕ್ಕಳಿಗೆ ಕೊಡ್ತಾರೆ. ಯಾಕಂದ್ರೆ ಕಬ್ಬಿಣದ ಅಂಶ ಕೊರತೆ ಆಗಬಾರ್ದು ಅಂತ. ಓಕೆ ರೈಟ್, ಇದರಿಂದ ರಕ್ತಹೀನತೆ ಆಗ್ತದೆ, ರಕ್ತಹೀನತೆ ಅಂದ್ರೆ ಸುಸ್ತಾಗ್ತಾರೆ, ಹೌದಾ? ಸೊ ಇಲ್ಲಿ ಕಬ್ಬಿಣದ ಅಂಶ ನಮ್ಮ ದೇಹಕ್ಕೆ ಬೇಕು, ರೈಟ್. ಅದು ಎದರಿಂದ ಸಿಗುತ್ತೆ ಅಂದ್ರೆ ಈ ಸೊಪ್ಪಿನ ಪದಾರ್ಥಗಳು, ಗ್ರೀನ್ ವೆಜಿಟೇಬಲ್ಸ್ ಅಂತ ಏನ್ ಕರಿತೀವಲ್ಲ ಅದು. ಓಕೆ, ಅದರಿಂದ ಕಬ್ಬಿಣದ ಪಾತ್ರೆಯಲ್ಲಿ ಅಡಿಗೆ ಮಾಡಿ ಊಟ ಮಾಡೋದ್ರಿಂದ, ಓಕೆ ರೈಟ್, ರಕ್ತಹೀನತೆ ಬರುತ್ತೆ. ಗೊತ್ತಲ್ಲ ನಿಮ್ಗೆ, ಐರನ್ ಫೋರ್ಟಿಫೈಡ್ ರೈಸ್ ಅನ್ನು ಕೊಡ್ತಿದ್ದಾರೆ ಈಗ. ಕುಡಿಯುವ ನೀರಿನಲ್ಲಿ ಅಂಟುಜಾಡಿ ನಿವಾರಕವಾಗಿ ಬಳಸುವ ಅನಿಲ ಯಾವುದು? The gas used as a disinfectant in drinking water is, so hydrogen, oxygen, chlorine, fluorine ಅಂತಿದೆ. ಸೊ ಕ್ಲೋರಿನ್ ಡಿಸ್ಇನ್ಫೆಕ್ಟೆಂಟ್ ಅಂತ ಬಂದ್ರೆ ಕ್ಲೋರಿನ್ ಅನ್ನ ಬಳಸ್ತಾರೆ. ಕ್ಲೋರಿನ್ ಅದರಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳನ್ನು ತೆಗೆದುಹಾಕ್ಬಿಡ್ತದೆ. ಓಕೆ ರೈಟ್, ಸೂಕ್ಷ್ಮಾಣು ಜೀವಿಗಳನ್ನು ತೆಗೆದುಹಾಕ್ತದೆ. ಮೂತ್ರಜನಕಾಂಗದ ಕಾರ್ಯನಿರ್ವಾಹಕ ಘಟಕದಲ್ಲಿರುವ ಅತಿ ಚಿಕ್ಕ ರಚನೆ ಯಾವುದು ಅಂತ ಕೇಳಿದ್ರೆ, nephron, neuron, granulocyte, reticulocyte ಅಂತ ಕೊಡ್ತಾನೆ. So nephrons are the structural and functional unit of kidney. Okay, ನಮ್ಮ ರಕ್ತವನ್ನು ಶುದ್ಧೀಕರಿಸುವ ಒಂದು ಅಂಗ, ರಕ್ತ ಶುದ್ಧೀಕರಿಸ್ತಕ್ಕಂಥ ಒಂದು ಅಂಗ. ಸೊ ಅವನೇನಾದ್ರು ನಾವು ಕಿಡ್ನಿ ಫೇಲ್ ಆಯಿತು ಅಂತಂದ್ರೆ ರಕ್ತ ಶುದ್ಧೀಕರಣ ಆಗಲ್ಲ, ಡಯಾಲಿಸಿಸ್ ಮಾಡಿಸ್ತಾರೆ. ಓಕೆ, ಸೊ ಡಯಾಲಿಸಿಸ್ ಯಂತ್ರದ ಮೂಲಕ ರಕ್ತವನ್ನ ಹೊರಗೆ ತೆಗೆದು ಶುದ್ಧೀಕರಿಸಿ ಅದರಲ್ಲಿರ್ತಕ್ಕಂಥ ಕಲ್ಮಶಗಳನ್ನು ತೆಗೆದು ಮತ್ತೆ ನಮ್ಮ ದೇಹಕ್ಕೆ ಸೇರಿಸುವಂಥದ್ದು. ಓಕೆ, ಸೊ ಕಿಡ್ನಿ ಚೆನ್ನಾಗಿರ್ಬೇಕಂದ್ರೆ ಪ್ರತಿದಿನ ಪೆಪ್ಸಿ, ಕೊಕೋ ಕೋಲಾ ಕುಡೀರಿ, ಹೌದಾ? ಪೆಪ್ಸಿ, ಕೊಕೋ ಕೋಲಾ, ಟಿಂಗು ಅಂತಿಂತ ಬರ್ತಾವಲ್ಲ, ಟಿಂಗು ಪಿಂಗು ಅಂತ ಕುಡೀರಿ, ಕಿಡ್ನಿ ಬಹಳ ಚಲೋ ಇರ್ತದ, ಹೌದಾ? ಕಿಡ್ನಿ ಚಲೋ ಇರ್ಬೇಕಂದ್ರ ಎಳ್ನೀರ್ ಕುಡ್ರಿ. ಓಕೆ, ಎಳ್ನೀರ್ ವಾರಕ್ಕೊಂದಾದ್ರೂ ಎಳ್ನೀರ್ ಕುಡೀರಿ ಬೆಳಗ್ಗೆ ಬೆಳಗ್ಗೆ. ಆಮೇಲೆ ಬೆಳಗ್ಗೆ ಜಾಸ್ತಿ ನೀರ್ ಕುಡ್ರಿ, ಒಟ್ಟು daily at least 3 to 4 litre of water. ನಿಮ್ಮ ಯೂರಿನ್ ಕಲರ್ ಇರಬಾರ್ದು ಅಷ್ಟೇ. ಓಕೆ, ನಮ್ಮ ಯೂರಿನ್ ಕಲರ್ ಇದ್ರೆ ಅದು ಇಂಡಿಕೇಶನ್ ನಾವು ನೀರ್ ಸರಿಯಾಗಿ ಕುಡಿತಿಲ್ಲ ಅಂತ, ರೈಟ್? ಸೊ ಯೂರಿನ್ ಅಂದ್ರೆ ನೀರ್ ತರ ಇರ್ಬೇಕು. ಒಂದ್ ವೇಳೆ ಕಲರ್ ಆಗಿದೆ, ಎಲ್ಲೋ ಆಗಿದೆ ಅಂದ್ರೆ that means we are not drinking proper amount of water. Okay right. ಮತ್ತೆ ಎಳ್ನೀರ್ ಕುಡಿಯೋದ್ರ ಮೂಲಕ ನಿಮ್ಮ ಕಿಡ್ನಿಗೆ ಜಾಸ್ತಿ ಲೈಫ್ ಬರುತ್ತೆ. ಓಕೆ, ರೈಟ್. ಸೊ ಇಂಥವೆಲ್ಲ ಇವರೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ ಹಾಳು ಮುಳು, ಅವ್ರು ಯಾರೂ ಕುಡಿಯಂಗಿಲ್ಲ ತಿನ್ನಂಗಿಲ್ಲ ಅಂತ ಕಳ್ಳನ ಮಕ್ಕಳು. ಅವರು ರೊಕ್ಕ ಮಾಡಕ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾರ, ಕೋಟಿ ಗಂಟೆ ರೊಕ್ಕ ಕೊಡ್ತಾರ. ನೀವು ಕೇಳಿ ನೋಡ್ರಿ ಯಾವನಾರ ಇವು ಕ್ರಿಕೆಟರು ಇವರೆಲ್ಲ ಈ ಪೆಪ್ಸಿ ಕೋಕೋ ಕೋಲಾ ಕುಡಿತಾರ ಅಂದ್ರೆ ಮುಟ್ಟಂಗಿಲ್ಲ ಅವರು. ಓಕೆ, ನಿಮಗಷ್ಟ ಕುಡಿಸ್ರಿ ಅಂತ ಹೇಳಿ ಕುಡಿಸ್ತಾರ ಅಷ್ಟೇ, ರೈಟ್. ಅವ್ರು ಮಾತ್ರ ಎಳ್ನೀರೇ ಕುಡಿತಿರ್ತಾರೆ. ಅದಕ್ಕೆ ಎಳ್ನೀರು ಕುಡ್ರಿ, ನಿಮ್ ಕಿಡ್ನಿ ನೀವು ನೆಪ್ರಾನ್ ಎಲ್ಲ ಚೆನ್ನಾಗಿರ್ತದೆ. ಓಕೆ, ಎಸ್. ಪಕ್ಷಿಗಳ ಅಧ್ಯಯನಕ್ಕೆ ಏನಂತ ಕರೀತಾರೆ ಅಂತಿದೆ, ಇದಕ್ಕೆ ornithology. Okay, ornithology, right. Yes, ಪಕ್ಷಿಗಳ ಅಧ್ಯಯನಕ್ಕೆ ಆರ್ನಿಥಾಲಜಿ ಅಂತ ಕರೀತಾರೆ. ಏವಿಯಾಲಜಿ, ಹರ್ಪೆಟಾಲಜಿ, ಆಂಕಾಲಜಿ. ಆಂಕಾಲಜಿ ಅಂದ್ರೆ ಇದು ಏನು ಕ್ಯಾನ್ಸರ್ ಅಧ್ಯಯನ. ಹರ್ಪೆಟಾಲಜಿ ಅಂದ್ರೆ ಈ ಸ್ನೇಕ್ಗಳ ಅಧ್ಯಯನ. ಏವಿಯಾಲಜಿ ಕೇಳಿದ್ರ? ಏವಿಯಾಲಜಿ ನೋಡ್ರಿ ಅದನ್ನ. ಇವು ಲ್ಯಾಟಿನ್ ಪದಗಳು, ಇವುಗಳ ಬಗ್ಗೆ ಕೇಳ್ತಿರ್ತಾನೆ. ಓಕೆ, ಲ್ಯಾಟಿನ್ ಪದಗಳು ಇವು, ಇವುಗಳ ಬಗ್ಗೆ ಕೇಳ್ತಿರ್ತಾನೆ. Okay, right. Oncology cancer, aviology mostly ಗಾಳಿದಿರ್ಬೇಕದು. Okay, ornithology ಪಕ್ಷಿ. ಓಕೆ, ರೈಟ್. ಎಸ್, ಸ್ವಲ್ಪ ಹೊರಗಡೆ ಹೋಗೋದಿದೆ. Okay, so hope you enjoy the class. ಕ್ಲಾಸನ್ನು ಎಂಜಾಯ್ ಮಾಡಿದ್ರಿ ಅನ್ಕೊಳ್ತೀನಿ. ಓಕೆ, ಸೊ ಪ್ರತಿದಿನ ಈ ಒಂದು PC, PSI, FDS, TSC ಗ್ರೂಪಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳನ್ನ ಚರ್ಚೆ ಮಾಡೋಣ. ಸೊ KEA conduct ಮಾಡಿರ್ತಕ್ಕಂಥ ಎಲ್ಲ ಪ್ರಶ್ನೋತ್ತರಗಳನ್ನು ಕೂಡ ತಗೊಂಡ್ ಬರ್ತೀನಿ. So one time science, technology, ecology, environment ತಗೊಳ್ತೀನಿ. ಒಂದ್ಸರಿ polity, economy, GK questions ಅನ್ನ ಡಿಸ್ಕಷನ್ ಮಾಡ್ತೀನಿ. ಮತ್ತೆ ನಾಳೆ ಸೊ ಇದೇ ಟೈಮ್ಗೆ ಭೇಟಿ ಆಗೋಣ. Okay, so hope you enjoy the class. ಕ್ಲಾಸನ್ನು ಶೇರ್ ಮಾಡ್ರಿ, ಲೈಕ್ ಮಾಡೋದನ್ನು ಮರಿಬೇಡ್ರಿ. ಓಕೆ, ನಿಮ್ಮ ಸ್ನೇಹಿತರಿಗೂ ಕೂಡ ಹಂಚ್ಕೊಡ್ರಿ. ಎಕ್ಸಾಮ್ಸ್ಗಳು ಬರ್ತಾ ಇದ್ದಾವೆ, ನೋಟಿಫಿಕೇಶನ್ ಬರ್ತಾ ಇದೆ. ಸೊ ತಯಾರಿ ನಿಮ್ಮದು ನಿರಂತರವಾಗಿರಲಿ. Okay, so take care, good night, bye bye then.